ಸುಂದರಪಾಳ್ಯ ರಾಯಸಂದ್ರ ನಡುವಿನ ರಸ್ತೆ ಡಾಂಬರೀಕರಣ ಕಾಮಗಾರಿ ಪರಿಶೀಲಿಸಿದ ಶಾಸಕಿ ರೂಪಕಲಾ. ಕಾಮಗಾರಿಯಲ್ಲಿ ಉತ್ತಮ ಗುಣಮಟ್ಟ ಕಾಪಾಡುವಂತೆ ಗುತ್ತಿಗೆದಾರರಿಗೆ ಸೂಚನೆ. ಸುಂದರಪಾಳ್ಯ ಗ್ರಾಮದಲ್ಲಿ ನಡೆಯುತ್ತಿರುವ ರಸ್ತೆ ಅಭಿವೃದ್ಧಿ ಮತ್ತು ಡಾಂಬರೀಕರಣ ಕಾಮಗಾರಿಯನ್ನ ಶಾಸಕಿ ರೂಪಕಲಾ ಶಶಿಧರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸುಂದರಪಾಳ್ಯದಿಂದ ರಾಯಸಂದ್ರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯು ತೀರಾ ಹದಗೆಟ್ಟಿದ್ದು, ಡಾಂಬರೀಕರಣ ಮಾಡುವಂತೆ ಸಾರ್ವಜನಿಕರು ಮತ್ತು ಮುಖಂಡರು ಶಾಸಕರಿಗೆ ಮನವಿ ಸಲ್ಲಿಸಿದರು. ಶಾಸಕರು ಕೂಡ ಡಾಂಬರೀಕರಣ ಮಾಡುವುದಾಗಿ ಭರವಸೆ ನೀಡಿದ್ದರು. ಅದರಂತೆ ಶುಕ್ರವಾರ ರಸ್ತೆ ಅಭಿವೃದ್ಧಿ ಕಾರ್ಯ ಆರಂಭವಾಗಿದ್ದು, ಶಾಸಕರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ಈ ರಸ್ತೆಯು ಡಾಂಬರೀಕರಣ ಕಾಣದೆ ಹಲವು ಸಮಸ್ಯೆಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಮನೆ ಬಾಗಿಲಿಗಿಂತ ರಸ್ತೆಯು ಎತ್ತರ ಇದ್ದಿದ್ದರಿಂದ ಅಕ್ಕಪಕ್ಕದ ಮನೆಗಳ ಮಾಲೀಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದರು. ಈಗ ಮಾಲೀಕರ ಮನವೊಲಿಸಿ ರಸ್ತೆಯಲ್ಲಿನ ಹಳೆಯ ಮಣ್ಣನ್ನು ತೆಗೆಯುವ ಮೂಲಕ ರಸ್ತೆ ಎತ್ತರವನ್ನ ಕಡಿತಗೊಳಿಸಿ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಇನ್ನು ಸುಂದರಪಾಳ್ಯ ಗ್ರಾಮದಿಂದ ಈ ರಸ್ತೆಯ ಮೂಲಕ ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಅದೇ ರೀತಿ ಪ್ರತಿನಿತ್ಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡ ಇದೇ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಸುಂದರಪಾಳ್ಯ ಜಾತ್ರೆಯು ಇರುವುದರಿಂದ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸುವುದಲ್ಲದೆ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ rambabu, Krishnamurthy, ಮುಖಂಡರಾದ ಸೀನಪ್ಪ, ವೆಂಕಟ್ರಾಮ್, ಶಿವಾರೆಡ್ಡಿ, ಕೋದಂಡರೆಡ್ಡಿ, ಪ್ರಸಾದ್, ಮುಸಾಂರೆಡ್ಡಿ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ರೋಡ್ ಹೈಟ್ ಆಯ್ತು. ರೋಡ್ ನೀರೆಲ್ಲ ಮನೆಗೆ ನುಗ್ಗುತ್ತಾವೆ ಅಂತ.
ಮನೆಗೆ
ಆಗ್ತಾ ಇದ್ದಿದ್ ರೋಡ್ ಹಿಂದೆ ನಿಲ್ಸಿದ್ದು ಇವ್ರು ಗಲಾಟೆ ಮಾಡಿ ನಿಲ್ಸಿರೋದು.
ಹೌದು ಮೇಡಮ್, ಹೌದು ಹೌದು ಮೇಡಮ್,
ಅವಾಗ ನಮ್ ಮನೆಗ್ ನೀರ್ ಬರುತ್ತೆ, ಇಲ್ಲಿ ರೋಡೇ ಆಗ್ಬಾರ್ದು ಅಂದ್ಬಿಟ್ಟು ಅವಾಗ ನಿಲ್ಸಿದ್ರು.
ಹೌದು ಹೌದು ನಿಲ್ಸಿದ್ದು.
ಇವಾಗ
ಇವಾಗ ಇವ್ರು ಅದಕ್ಕೆ ತಲೆ ಉಪಯೋಗಿಸಿ
ಇದು ಒಂದಡಿ ಇರುತ್ತೆ ಅಲ್ವಾ? ಇವಾಗ ನೀವು ಎಷ್ಟು ಹೇಳಿದ್ರೆ ಅಷ್ಟು ಅವ್ರಿಗೆ ಹಂಗ್ ಮಾಡ್ಸಿ.
ಹೌದು ಹೌದು ಇದೇ ಲೆವೆಲ್ಗೆ ನಾನು ಮಾಡೋದು, ಅದಕ್ಕೋಸ್ಕರ ತೆಗಿತಾ ಇಲ್ಲ.
ರಾಯಸಂದ್ರಕ್ಕೆ ಹೋಗೋ ದಾರಿಯಲ್ಲಿ ರಾಮಸಾಗರಕ್ಕೆ ಹೋಗುವಂತ ದಾರಿ, ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಹಾಲ್ ಡೈರಿಗೆ ಎಲ್ಲದಕ್ಕೂ ಸಮಸ್ಯೆ ಆಗ್ತಾ ಇತ್ತು.
ರಸ್ತೆ ರಸ್ತೆ.
ಮುಂದೆ ಕೂಡ ಇದನ್ನ ರಸ್ತೆ ಮಾಡುವಾಗ ಇಲ್ಲಿನ ಸ್ಥಳೀಯರೇ ನಿಲ್ಸಿರ್ತಾರೆ. ರೋಡ್ ಹೈಟಿಗೆ ರಸ್ತೆ ಬಂದಿದೆ, ಮಳೆ ಬಂದಾಗ ಮನೆಗಳಿಗೆ ನೀರ್ ನುಗ್ಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ ಅಲ್ಲಿಗೆನೆ ರಸ್ತೆ ನಿಲ್ಸಿರ್ತಾರೆ. ಇದು ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಮೇಲಿದೆ, ಮುನ್ನೂರು ಮೀಟರ್ಸ್ ಮೇಲಿದೆ ಈ ರಸ್ತೆ. ಏನ್ ಕಾರಣ ಅಂತ ಮೊದ್ಲಲ್ಲಿ ನನ್ಗೆ ಗೊತ್ತಿರಲ್ಲ. ನಾನು ಎರಡ್ ಮೂರ್ ಸತಿ ಈ ಭಾಗದಲ್ಲಿ ಬೇರೆ ಏನೋ ಕಾರ್ಯಕ್ರಮಗಳು ನೋಡ್ಕೊಂಡ್ ಬರೋವಾಗ ಅಲ್ಲಿ ಅವ್ರು ಹೇಳ್ತಾ ಇದ್ರು, ಇದೊಂದು ರಸ್ತೆ ಈ ಪ್ಯಾಚ್ ನ ಹಂಗೆ ಬಿಟ್ಬಿಟ್ಟಿದ್ದಾರೆ, ಅದನ್ನ ಮಾಡ್ಲಿಲ್ಲ, ಮನೆಗಳಿಗೆ ಮತ್ತೆ ವ್ಯಾಪಾರ ಮಾಡೋರು ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪದೇ ಪದೇ ಹೇಳ್ತಾ ಇದ್ರು. ಅನುದಾನ ಆಮೇಲೆ ತ ಯಾವ್ದು ಕೊಡೋದು ಅಂತ ಆಮೇಲೆ ಮಾಡೋಣ, ಕೆಲ್ಸ ಇಮಿಡಿಯೇಟ್ ಆಗಿ ಮಾಡಿಸ್ಬೇಕು ಅಂತ ನಿನ್ನೆ ನಿನ್ನೆ ಮತ್ತೆ ಬಂದು ಈ ಜಾಗದಲ್ಲಿ ಎಷ್ಟ್ ಮೀಟರ್ಸ್ ರೋಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಟೆನ್ ಮೀಟರ್ಸ್ ರೋಡ್ ಅಂದ್ರೆ ಇದಕ್ ಮುಂಚೆ ಸಿಕ್ಸ್ ಸೆವೆನ್ ಮೀಟರ್ಸ್ ಇತ್ತು, ಟೆನ್ ಮೀಟರ್ಸ್ ರೋಡ್ ಮಾಡೋದು. ಈ ಎಂಡಿಂದ three fifty meters three hundred meters ಬರುತ್ತೆ.
ಆ ರಸ್ತೆನ ತಗೊಂಡು ಯಾವುದೋ ಒಂದು ಎಮ್ ಎಲ್ ಎ ಗ್ರಾಂಟ್ಸ್ ಅಲ್ಲೋ ಯಾವುದೋ ಒಂದು ಅನುದಾನನ ಇದಕ್ಕಾಗಿ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದೀವಿ. ಅಷ್ಟನ್ನ ಮಾಡ್ಲಿ, ಯಾಕಂದ್ರೆ ಮಳೆ ಬರೋ ಟೈಮ್ ಒಳಗಡೆ ಈ ರಸ್ತೆ ಮಾಡಿದ್ರೇನೆ ಅನುಕೂಲ ಆಗೋದಿಲ್ಲ, ಅಂದ್ರೆ ಆಮೇಲೆ ಮಾಡಕ್ಕಾಗಲ್ಲ. ಇದು ಎರಡ್ ಮೂರ್ ಪಂಚಾಯತಿಗೆ ಹೋಗೋದಕ್ಕೆ ಇದೊಂದು ದಾರಿನೇ ಇರೋದು, ಇದೇ ದಾರಿ ಇರೋದು. ಸುಂದರಪಾಳ್ಯದಿಂದ ರಾಮಸಾಗರ, ಕ್ಯಾಸಂಬಳ್ಳಿಗೆಲ್ಲ ಹೋಗೋದಕ್ಕೆ ಇದೇ ಹತ್ರ ದಾರಿ ಇದೆ. ಆಮೇಲೆ ಸುಂದರಪಾಳ್ಯ ಕಾಲೇಜ್ಗೆ, ಸ್ಕೂಲ್ಗೆ ಎಲ್ಲ ಬರ್ಬೇಕು ಅಂತ ಇದೇ ರಸ್ತೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೂ ಇರೋದ್ರಂತಂದು ತುಂಬಾ ವರ್ಷಗಳಿಂದ ಬೇಡಿಕೆಯನ್ನು ಇತ್ತು. ಸ್ಥಳೀಯವಾಗಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದಿದ್ರಿಂದ ಇದನ್ನ ತಡೆ ಹಾಕಿದ್ರು, ಮಾಡಕ್ ಅವಕಾಶ ಮಾಡಿರ್ಲಿಲ್ಲ. ಈ ಸಂದರ್ಭದಲ್ಲಿ ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಆ, ಅದನ್ನ ಅದಕ್ಕೆ ಒಂದ್ ಫೀಟ್ ಕೆಳಗಡೆಗೆ ರಸ್ತೆ ಮಾಡ್ಕೊಂಡು ಇವಾಗ ಏನಿದೆ ಆ ಲೆವೆಲ್ಗೆ ರಸ್ತೆ ಮಾಡೋ ತರ ಬರುವಂತ ದಿನಗಳಲ್ಲಿ ಆ, ಪಾಲಾರ್ ನದಿಗೆ ಇದೊಂದು ಕಾಲುವೆ ಇತ್ತೇನೋ, ಆ ಕಾಲುವೆನೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ, ಭರವಸೆ ಕೊಟ್ಟಿದ್ವಿ. ಇವತ್ತು ಕಾಲುವೆ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇಲ್ಲ, ಇವತ್ತು ರಸ್ತೆನೆ ಹತ್ತಡಿ ರಸ್ತೆ ಮಾಡ್ತೀವಿ. ಇವತ್ತು ಹತ್ತು ಹತ್ತು ಮೀಟರ್ದು ರಸ್ತೆ, ಆ, ಅಗಲದ್ದು ಹತ್ತು ಮೀಟರ್ದು, ಮತ್ತೆ ತ್ರೀ ಹಂಡ್ರೆಡ್ ಮೀಟರ್ಸ್ ರೋಡ್ ಇದು, ಮುನ್ನೂರು ಮೀಟರ್ ರೋಡು.
ಹತ್ತು ಮೀಟರ್ ಮೀಟರ್ ಉದ್ದ.
ಅದಾದ್ಮೇಲೆ ಕಾಲುವೆ ಇವಾಗ ಸದ್ಯಕ್ಕೆ ಮಾಡಲ್ಲ, ಮುಂದೆ ಯಾವ್ದಾದ್ರು ಇದ್ರಲ್ಲಿ ಅವಕಾಶ ಮಾಡ್ಕೊಂಡು ಮಾಡ್ತೀವಿ. ದೇವ್ರ ಉತ್ಸವಗಳು ನಡೆಯಕ್ ಮುಂಚೆ ಈ ಕೆಲಸ ಮಾಡ್ಕೊಡ್ತಾರೆ.
ಯುಗಾದಿ ಹಬ್ಬ.